ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇದೇನಪ್ಪ ಸ್ಟಾರ್ಟಿಂಗ್ಗೆ ಗಾಡಿ ಎಲ್ಲ ತೋರಿಸ್ತಾ ಇದ್ದಾರೆ, ಬರೀ ರೋಡ್ ಇದೆ ಅಂತ ಏನು ನೋಡ್ತಾ ಇದ್ದೀರಾ? ಹೌದು, ನನ್ನ ಹಸ್ಬೆಂಡು ಊರಿಂದ ಈರುಳ್ಳಿ ತೊಗೊಂಬಂದಿದ್ರು, ಅದು ಮಾರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಪಾಪ ಅಲ್ಲಿಂದ ಹಾಕೊಂಬರೋದಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು. ಈ ಸರಿ ಜಾಸ್ತಿ ಮೂಟೆ ಎತ್ಕೊಂಬಂದಿದ್ದಾರೆ, ಒಂದು ಎಂಬತ್ತು ಮೂಟೆ ಎತ್ಕೊಂಬಂದಿದ್ದಾರೆ ಫ್ರೆಂಡ್ಸ್. ಈರುಳ್ಳಿ ರೇಟು ತುಂಬ ಅಂದರೆ ತುಂಬ ಕಡಿಮೆ ರೇಟ್ ಆಗಿದೆ. ಅದು ನಾವು ಬೆಳೆದಿದ್ದ ದುಡ್ಡಾರು ಬಂದರೆ ಸಾಕು ಅಂತ ಅನ್ನಿಸ್ತಾ ಇದೆ. ಒಂದು ಎರಡು ಹತ್ರ ಹಾಕಿದ್ವಿ, ಆದರೂ ಸ್ವಲ್ಪ ಒಂದು ಸ್ವಲ್ಪನಾದ್ರೂ ಲಾಭ ಬಂದರೆ ನಮಗೂ ಖುಷಿ ಆಗುತ್ತೆ ಅಲ್ವ ಫ್ರೆಂಡ್ಸ್. ಹಾಗಾಗಿ ಈರುಳ್ಳಿ ಎಲ್ಲ ಅಲ್ಲೇ ಬಂದು ತೊಗೊಂಡೋಗೋದಕ್ಕೆ ಕೆ ಜಿ ಎಂಟು ರೂಪಾಯಿ, ಒಂಬತ್ತು ರೂಪಾಯಿ, ಆರು ರೂಪಾಯಿ ಹಂಗೆ ಕೇಳಿದ್ರಂತೆ. ಸುಮ್ಮನೆ ತುಂಬ ಅಂದರೆ ತುಂಬ ಲಾಸ್ ಆಗುತ್ತೆ. ಅದ್ರ ಬದಲು ನಾವು ಬ್ಯಾಂಗ್ಳೂರಿಗೆ ಗಾಡಿ ಮಾಡ್ಕೊಂಡು ಒಂದು ಬುಲಾರದಲ್ಲಿ ತೊಗೊಂಬಂದರು ಬಾಡಿಗೆ ಕೊಟ್ಟು. ಊರಿಂದ ಈರುಳ್ಳಿ ತಂದು ನಾವೇ ಮಾರಾಟ ಮಾಡಿದರೆ ಸ್ವಲ್ಪ ದುಡ್ಡಾರು ಆಗುತ್ತೆ ಫ್ರೆಂಡ್ಸ್. ಹಾಗೆ ಕೊಡ್ತೀವಿ ಅಂತ ಅಂದರೆ ನಮ್ಮ ರೈತರಿಗೆ ಒಂಚೂರು ದುಡ್ಡಾಗೋದಿಲ್ಲ ನಿಜ. ಅವ್ರು ಕೇಳಿದ್ಕೂ ನಾವು ಶಾಕ್ ಆಗಿಬಿಡ್ತು. ಒಂದು ಕೆ ಜಿ ಆರು ರೂಪಾಯಿ ಅಂದರೆ ಆ ಬೆಳೆಯೋದು ಮತ್ತು ಕೂಲಿ ಚಾರ್ಜು, ಅದರಲ್ಲಿ ಯಾವಾಗಲೂ ಕಳೆ ತೆಗಿತಾ ಇರಬೇಕಂತೆ ಈರುಳ್ಳಿಲಿ. ನಾನು ಅಷ್ಟಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಕಳೆ ಒಂದು ಸ್ವಲ್ಪ ಬಂದರೆ ಸಾಕು, ಕಳೆ ತೆಗಿಬೇಕು, ಮತ್ತು ಅದಕ್ಕೆ ಗೊಬ್ಬರ ಹಾಕ್ತಾ ಇರಬೇಕು. ಚಿಕ್ಕ ಗಿಡ ಇದ್ದಂಗಲೇ ಗೊಬ್ಬರ ಜಾಸ್ತಿ ಹಾಕಬೇಕು, ಆಮೇಲೆ ಹಾಕೋ ಅವಶ್ಯಕತೆ ಇಲ್ಲ. ಮೂರು ದಿನಕ್ಕೊಂದ್ಸರಿ, ನಾಲ್ಕು ದಿನಕ್ಕೊಂದ್ಸರಿ ನೀರು ಹಾಕ್ತಾ ಇರಬೇಕು. ನೆಲ ಇನ್ನೇನು ಒಣಗ್ತಾ ಇದೆ ಅನ್ನೋ ಟೈಮಲ್ಲಿ ನೀರು ಹಾಕ್ತಾ ಇರಬೇಕಂತೆ. ಗೆಡ್ಡೆ ದಪ್ಪ ಆದಮೇಲೆ ನೀರು ಹಾಕೋ ಹಾಗಿಲ್ಲ, ಅದಕ್ಕಿಂತ ಮುಂಚೆ ನೀರು ಹಾಕ್ಬೇಕಂತೆ. ಹಾಗಾಗಿ ಬ್ಯಾಂಗ್ಳೂರಿಗೆ ತಂದು ಮಾರಾಟ ಮಾಡ್ತಾ ಇದ್ದಾರೆ. ಇವಾಗ ನನ್ನ ಹಸ್ಬೆಂಡು ಈರುಳ್ಳಿ ಹೆಂಗೆ ಕೆ ಜಿ ಕೊಡ್ತಾ ಇದ್ದಾರೆ ಅಂತಂದರೆ ನೂರು ರೂಪಾಯಿಗೆ ಆರು ಕೆ ಜಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ಕಾಂಪಿಟೇಷನ್ ತುಂಬ ಜಾಸ್ತಿ. ನೂರು ರೂಪಾಯಿಗೆ ಐದು ಕೆ ಜಿ, ನೂರು ರೂಪಾಯಿಗೆ ನಾಲ್ಕು ಕೆ ಜಿ, ದೊಡ್ಡವರೇ ನೂರು ರೂಪಾಯಿ ನಾಲ್ಕು ಕೆ ಜಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಸ್ವಲ್ಪ ಒಂದು ಕೆ ಜಿ ಎಕ್ಸ್ಟ್ರಾ ಮಾಡಿದರೆ ಬೇಗ ಮೂಟೆಗಳನ್ನೆಲ್ಲ ಕಳಿಸ್ಬೋದು ಅಂತ. ಜಾಸ್ತಿ ದಿನವೂ ಸಹಿತ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಈ ಸೆಕೆಗಾಲದಲ್ಲಿ. ಮನೆಗೆಲ್ಲೂ ತೊಗೊಂಬಂದಿಲ್ಲ ಈರುಳ್ಳಿ ಮೂಟೆಗಳ್ನ. ಮನೆ ತೊಗೊಂಬಂದರೆ ತುಂಬ ರಿಸ್ಕ್ ಆಗುತ್ತೆ. ಎಂಬತ್ತು ಮೂಟೆ ಮನೆ ಒಳಗೆ ಇಡ್ಸುತ್ತೆ ಏನೋ ಗೊತ್ತಿಲ್ಲ. ಹಾಗಾಗಿ ಬಾಡಿಗೆ ಕೊಟ್ಟು ನಾವು ಎಕ್ಸ್ಟ್ರಾ ಒಂದು ಅಂಗಡಿ ಮಾಡಿದ್ದೀವಿ ನಮ್ಮ ಓನರ್ದೇ, ಅಲ್ಲಿ ಇದು ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ ಇವಾಗ ಈರುಳ್ಳಿ ಮಾಡೋದಕ್ಕೆ ಅಂತ ನನ್ನ ಹಸ್ಬೆಂಡು ಹೋದ್ರು. ಪಾಪ ಏನಾಗುತ್ತೆ ಏನೋ ಗೊತ್ತಿಲ್ಲ, ಚೆನ್ನಾಗಿ ಓಡುತ್ತೆ. ಬೊಮ್ಮಸಂದ್ರ ಕಡೆ ತಗೊಂಡೋಗಿರೋದು, ಬೊಮ್ಮಸಂದ್ರ ಹೆಬ್ಬಗೋಡಿ ನಮ್ಮ ಮನೆ ಹತ್ರನೇ ತೊಗೊಂಡೋಗಿರೋದು. ಇವಾಗ ನಾನು ಸ್ವಲ್ಪ ಹೋಮ್ವರ್ಕ್ ಮಾಡ್ತಾ ಇದ್ದೀನಿ. ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೀನಿ ಅಲ್ವಾ. ಆನ್ಲೈನ್ ಕ್ಲಾಸಸ್ ಎಲ್ಲ ಆಯಿತು. ಅವ್ರು ಏನು ಹೋಮ್ವರ್ಕ್ ಕೊಟ್ಟಿದ್ರು ಚಂದನ ಮೇಡಮ್ ಅವರು, ಅದನ್ನು ಮಕ್ಕಳು ನಾನು ಮಲಗೋ ಟೈಮಲ್ಲಿ ಮಾಡ್ತೀನಿ. ಮಕ್ಕಳು ಯಾವುದೇ ರೀತಿಯಾಗಿ ಡಿಸ್ಟರ್ಬ್ ಮಾಡಬಾರ್ದು. ಹಾಗೆ ನಾವು ತುಂಬ ಪೀಸಾಗಿರೋ ಟೈಮಲ್ಲಿ ಚೆನ್ನಾಗಿ ಓದ್ಕೊಂಡ್ಬಿಟ್ರೆ ನಮಗೂ ನಾಲೆಡ್ಜ್ ತುಂಬ ಬರುತ್ತೆ ಫ್ರೆಂಡ್ಸ್. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಜಾಸ್ತಿ ಕೊಡಿ ಅಂತ ಕೇಳ್ತಾ ಇದ್ವಿ. ನಾನು ಅವಾಗವಾಗ ಜಾಸ್ತಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಯಾರೆಲ್ಲ ಜಾಯಿನ್ ಆಗ್ತೀರಾ, ಒಂದೊಳ್ಳೆ ಚೆನ್ನಾಗಿ ಕಲ್ತ್ಕೊಂಡು ಹೋಗೇ ಹೋಗ್ತೀರಾ ಫ್ರೆಂಡ್ಸ್. ಯಾರಾದರೂ ಈ ವಿಡಿಯೋನ ಸ್ಟೂಡೆಂಟ್ ನೋಡ್ತಾ ಇದ್ದೀರಾ ಅಂತಂದರೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ಮೊಬೈಲ್ ನೋಡ್ಕೊಂಡು. ಅಟ್ಲೀಸ್ಟ್ ಮಂತ್ಲಿಗೆ ಸ್ವಲ್ಪ ಅಮೌಂಟ್ ಕಟ್ಟಬೇಕಾಗುತ್ತೆ, ಜಾಸ್ತಿ ಅಮೌಂಟ್ ಕಟ್ಟೋ ಅವಶ್ಯಕತೆ ಇಲ್ಲ.
ಅದು ಕಡಿಮೆ ಬಜೆಟಲ್ಲಿ ಸಿಗುತ್ತೆ, ಬೇರೆಯವ್ರ ಥರ ಜಾಸ್ತಿ ಕೇಳೋದಿಲ್ಲ. ಮತ್ತು ಸುಮ್ಮನೆ ದುಡ್ಡು ಇಸ್ಕೊಂಡು ಮೋಸ ಮಾಡೋದಿಲ್ಲ. ಇವರಂತೂ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಅಂದರೆ, ಅವರೇ ಬರಲಿಲ್ಲ ಅಂತಂದರೆ ಇನ್ನೊಂದು ಸರಿ ಹೇಳ್ಕೊಡ್ತಾರೆ, ಮತ್ತು ಹೋಮ್ವರ್ಕ್ ಎಲ್ಲ ಕೊಡ್ತಾರೆ. ತುಂಬ ಚೆನ್ನಾಗಿ ನಾಲೆಡ್ಜ್ ಎಲ್ಲ ತಿಳ್ಕೊಬೋದು. ನೀವೇನಾದ್ರು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಇಂಟರ್ವ್ಯೂಗೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಇಂಟರ್ವ್ಯೂವಲ್ಲಿ ಯಾವ ರೀತಿಯಾಗಿ ಮಾತಾಡಿದರೆ ನಿಮಗೆ ಆ ಒಂದು ಜಾಬ್ ಸಿಗುತ್ತೆ, ಅದೆಲ್ಲನೂ ಸಹಿತ ಚಂದನ ಮೇಡಮ್ ಅವರು ಫ್ರೀಯಾಗಿ ತಿಳಿಸ್ತಾರೆ. ಮತ್ತು ಯಾರ್ದೆಲ್ಲ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಇದೆ ಅವ್ರಿಗೆ ನಿಮಗೆ ಜಾಬ್ ಖಂಡಿತ ಕೊಟ್ಟೇ ಕೊಡ್ತಾರೆ. ಸುಮ್ಮನೆ ನಿಮಗೆ ಜಾಬ್ ಕೊಡೋದಿಲ್ಲ ಫ್ರೆಂಡ್ಸ್. ಆ ಎಲ್ಲ ಸುಮ್ಮನೆ ಪಾಪ ಚಂದನ ಮೇಡಮ್ ಅವ್ರಿಗೆ ಕಾಲ್ ಮಾಡಿ ಮೆಸೇಜ್ ಮಾಡಿ ಕೇಳೋದಕ್ಕೆ ಹೋಗ್ಬೇಡಿ. ಯಾರೆಲ್ಲ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆಗ್ತೀರಾ ಅಂಥವ್ರಿಗೆ ಮಾತ್ರ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಹಂಡ್ರೆಡ್ ಫಾಲೋವರ್ಸ್ ಇದ್ದರೂ ಪರವಾಗಿಲ್ಲ, ಬರೀ ಜಸ್ಟ್ ಹಂಡ್ರೆಡ್ ಫಾಲೋವರ್ಸ್ ಇದ್ದರೂ ಪರವಾಗಿಲ್ಲ, ಡೈಲಿ ವಿಡಿಯೋಸ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಖಂಡಿತವಾಗಿ ಜಾಬ್ ಕೊಟ್ಟೇ ಕೊಡ್ತಾರೆ. ನನ್ನ ಕಡೆಯಿಂದ ನೀವು ಓದು ವಿಡಿಯೋ ನೋಡಿ ಎಷ್ಟು ಜನ ಜಾಯಿನ್ ಆಗಿದ್ದಾರೆ ಗೊತ್ತಾ? ಜಾಯಿನ್ ಆಗಿ ಮತ್ತೆ ಕೆಲಸನೂ ಸಹಿತ ಎಷ್ಟೊಂದು ಜನ ತೊಗೊಂಡಿದ್ದಾರೆ. ನನಗೆ ಆಶ್ಚರ್ಯ ಆಯಿತು, ಚಂದನ ಮೇಡಮ್ ಅವರು ಇಷ್ಟೊಂದು ನಮ್ಮ ಫಾಲೋವರ್ಸ್ಗೆ ಇಷ್ಟೊಂದು ಹೆಲ್ಪ್ ಮಾಡಿದ್ದಾರೆ ಅಂತ ತುಂಬ ಖುಷಿಯಾಗುತ್ತೆ. ಬೇರೆಯವ್ರನ್ನೆಲ್ಲ ತೊಗೊಳೋದಿಲ್ಲ, ಯಾರು ಕಲಿತಾರೆ ಅಂಥವ್ರನ್ನೇ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿ ಅವ್ರಿಗೆ ಮನೇಲೇ ಕುತ್ಕೊಂಡು ಕೆಲಸ ಮಾಡೋದಕ್ಕೆ ಕೊಡ್ತಾರೆ ಫ್ರೆಂಡ್ಸ್. ನಿಮ್ಮ ತಿಂಗ್ಳ ಖರ್ಚಿಗೆ, ರೇಷನ್ ಖರ್ಚಿಗಾರು ಆಗೇ ಆಗುತ್ತೆ, ನಿಮ್ಮ ಮನೆ ಖರ್ಚಿಗಂತೂ ಆಗೋವಷ್ಟು ನೀವು ದುಡಿಮೆನ ಮಾಡ್ಕೊಳ್ಬೋದು. ಓಕೆನಾ? ಬನ್ನಿ, ಅದನ್ನೇ ಹೋಮ್ವರ್ಕ್ ಎಲ್ಲ ಬರ್ಕೊಳ್ತಾ ಇದ್ದೀನಿ ಇವಾಗ ನಾನು. ಮತ್ತು ನಿಮ್ಗೆ ಏನಾದ್ರು ಯೂಟ್ಯೂಬ್ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಇದೆ, ಯಾವ ರೀತಿಯಾಗಿ ಮಾಡಬೇಕು ಏನೋ ಅಂತ ಗೊತ್ತಿಲ್ಲ, ಅದರಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಇರುತ್ತೆ, ಅದೇ ಅದಕ್ಕೆಲ್ಲ ನೀವು ಇಂಗ್ಲೀಷ್ ಕಲೀಲೇಬೇಕಾಗುತ್ತೆ. ಹಾಗಾಗಿ ಚಂದನ ಮೇಡಮ್ ಹತ್ರ ನೀವು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆದರೆ ನಿಮಗೆ ಯೂಟ್ಯೂಬ್ ಯಾವ ರೀತಿಯಾಗಿ ಅವರೇ ಓನಾಗಿ ಕ್ರಿಯೇಟ್ ಮಾಡಿಕೊಡ್ತಾರೆ, ಓನಾಗಿ ಕ್ರಿಯೇಟ್ ಮಾಡಿ ಮಾನಿಟೈಸೇಷನ್ ಸಹಿತ ಅವರೇ ಆನ್ ಮಾಡಿ ಕೊಡ್ತಾರೆ. ಬೇರೆ ಎಲ್ಲೂ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಬೇಕಾದ್ರೆ ನಿಮಗೆ ಯಾರು ಈ ಥರದ್ದೆಲ್ಲ ಯೂಟ್ಯೂಬ್ ಆನ್ ಮಾಡಿಕೊಡೋದು, ಯೂಟ್ಯೂಬ್ ಮಾನಿಟೈಸೇಷನ್ ಆನ್ ಮಾಡಿಕೊಡೋದು, ಯೂಟ್ಯೂಬ್ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದು ಅದೆಲ್ಲ ಚಂದನ ಮೇಡಮ್ ಅವರೇ ತಿಳಿಸ್ತಾರೆ, ಇವರೊಬ್ಬರೇ ತಿಳಿಸೋದು. ಓಕೆನಾ? ಬನ್ನಿ ಬೇಗ ಬೇಗ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಈ ಒಂದು ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ಇನ್ಫಾರ್ಮೇಷನ್ ಕೇಳಿ ತಿಳ್ಕೊಳ್ಳಿ ಯಾವ ರೀತಿ ಏನು ಅಂತ ಫುಲ್ಲು ನನಗೆ ಹೇಳೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ನೀವೇ ಅಲ್ಲಿ ಕ್ಲಿಕ್ ಮಾಡಿದರೆ ಸಾಕು, ನೀವು ಡೈರೆಕ್ಟು ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗ್ತೀರಾ. ಅಲ್ಲಿ ನೀವು ಏನೇ ಬೇಕು ಅಂತಂದರೆ ಇನ್ಫಾರ್ಮೇಷನ್ನ ಕೇಳಿ ತಿಳ್ಕೊಬೋದು. ಚಂದನ ಮೇಡಮ್ ಅವರು ನನ್ನ ಒಂದು ನಾನೇನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ, ಅದನ್ನೆಲ್ಲ ಹ್ಯಾಂಡ್ ಓವರ್ ಮಾಡೋದೆ ಚಂದನ ಮೇಡಮ್ ಅವರು. ಓಕೆನಾ? ಬನ್ನಿ ಇವಾಗ ಸ್ವಲ್ಪ ನುಗ್ಗೆಕಾಯಿ ಸಾಂಬಾರು, ಸಾರಿ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ತಾ ಇದ್ದೀನಿ. ನುಗ್ಗೆಕಾಯಿನೂ ತೊಗೊಂಬಂದಿದ್ದಾರೆ, ಸ್ವಲ್ಪ ನುಗ್ಗೆ ಸೊಪ್ಪಿಂದು ನಮ್ಮಮಗೆ ಕೊಡಿ ಅಂತ ಹೇಳಿದರು, ನುಗ್ಗೆ ಸೊಪ್ಪು ಮೆಂತ್ಯ ಸೊಪ್ಪು ಅದೆಲ್ಲ ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಊರಿಂದ ನನ್ನ ಹಸ್ಬೆಂಡು ತೊಗೊಂಬಂದಿದ್ರು, ಹೇಗಿದ್ರು ಗಾಡೀಲಿ ಬಂದಿದ್ರಲ್ವ, ಅದನ್ನೆಲ್ಲ ನುಗ್ಗೆ ಸೊಪ್ಪು ಅದೆಲ್ಲ ತೊಗೊಂಬಂದಿದ್ದಾರೆ. ನಮ್ಮಮ್ಮಗೆ ಇವಾಗ ಸ್ವಲ್ಪ ಹುಷಾರು ಪರವಾಗಿಲ್ಲ ಫ್ರೆಂಡ್ಸ್, ಅದೇ ಭಯ ಆಗ್ತಾಯಿದೆ. ನಾನೆಲ್ಲೂ ಆಚೆ ಕಡೆ ಪ್ರಮೋಷನ್ಗೆ ಹೋಗ್ತಾ ಇಲ್ಲ, ಮನೆ ಒಳಗೆ ಮಾತ್ರ ಏನೇನು ಪ್ರಾಡಕ್ಟ್ ಕಳಿಸ್ತಾರೆ ಅಲ್ಲಿ ಮಾತ್ರ ನಾನು ಪ್ರಮೋಷನ್ ಮಾಡ್ತಾಯಿದ್ದೀನಿ. ಔಟ್ ಸೈಡ್ ಎಲ್ಲೂ ಸಹಿತ ಹೋಗೋದಕ್ಕೆ ಆಗ್ತಾಯಿಲ್ಲ ನನಗೆ, ಪ್ರಮೋಷನ್ಗೆ ಕರೆದ್ರು ಅಷ್ಟಾಗಿ ಹೋಗೋದಕ್ಕೆ ಆಗ್ತಾಯಿಲ್ಲ. ಬನ್ನಿ ಚಂದನ ಮೇಡಮ್ ಹತ್ರ ಜಾಯ್ನ್ ಆಗಿ ಫ್ರೆಂಡ್ಸ್. ಎಷ್ಟೊಂದು ನೀವು ಇನ್ಫಾರ್ಮೇಷನ್ ತಿಳ್ಕೊತೀರಾ ಅಂತಂದರೆ ತುಂಬ ಅಂದರೆ ತುಂಬ ನಾಲೆಡ್ಜ್ ತಿಳ್ಕೊತೀರಾ. ಬರೀ ನಿಮಗೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಸೋದಿಲ್ಲ, ಎಲ್ಲ ಬೇರೆ ಕಡೆ ಹೋದರೆ ಯಾವ ರೀತಿಯಾಗಿ ಮಾತಾಡಬೇಕು ಏನು ಎಲ್ಲದೂ ಸಹಿತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ನಿಮಗೆ ಚೆನ್ನಾಗೂ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಅದೊಂದು ಖುಷಿ ಆಯಿತು ಚಂದನ ಮೇಡಮ್ ಹತ್ರ. ಬೇರೆಯವರಾಗಿರೋ ಕ್ಲಾಸ್ ಆಯಿತಾ ಅಷ್ಟೇ ಮುಗೀತು ಅಂತ ಹೇಳಿ ಕಳಿಸ್ತಾರೆ, ಆಗಲ್ಲ. ಚಂದನ ಮೇಡಮ್ ಅವರು ಪ್ರತಿಯೊಂದು ಸಹಿತ ಎಲ್ಲನೂ ಕೇಳಿ ತಿಳ್ಕೊತಾರೆ. ನನ್ನ ಕಡೆಯಿಂದ ಎಷ್ಟೊಂದು ಜನ ಚಂದನ ಮೇಡಮ್ ಅವರು ಕೆಲಸನ ಕೊಟ್ಟಿದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಪಾಪ ನನ್ನ ಕಡೆಯಿಂದ ಒಂದು ಇಬ್ಬರು ಮೂವರಿಗೆ ಹೆಲ್ಪ್ ಆಗಲಿ ಅಂತ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಅದು ಬಿಟ್ಟರೆ ಬೇರೆ ಏನಿಲ್ಲ. ಓಕೆನಾ, ಬನ್ನಿ ಇವಾಗ ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಮಾಡಿ. ಹಾಂ, ನಮ್ಮ ಡೋರನ್ನ ನೋಡಿರಲ್ಲ ಯಾವ ರೀತಿಯಾಗಿ ಕಾಣ್ತಾ ಇದ್ದಾಳೆ ಅಂತ. ಇನ್ನೊಂದು ಏನಪ್ಪ ಅಂತಂದರೆ, ಡೋರಾ ಬರ್ತಡೇ ಆದಮೇಲೆ ನೀವು ಮುಡಿ ಕೊಡಿಸ್ಬೇಕಿತ್ತು ಅಂತ ಹೇಳಿದ್ರಿ. ಹೌದು, ನನಗೆ ಹಂಗೆ ಅನ್ನಿಸ್ತು. ಮತ್ತೆ ಹೋಗೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ನಮ್ಮ ಅಮ್ಮಗೆ ಬೇರೆ ಇವಾಗ ಹುಷಾರಿಲ್ಲ, ಮತ್ತೆ ಪದೇ ಪದೇ ಗಾಡಿ ಬುಕ್ ಮಾಡ್ಕೊಂಡು ಹೋಗೋದು ಅಂದರೆ ಆಗೋದಿಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ನಾನು ಇವಾಗಲೇ ಒಟ್ಟಿಗೆ ಹೋಗಿ ಬಂದರೆ ಎಲ್ಲ ಕೆಲಸ ಮುಗಿಸ್ಕೊಂಬರ್ಬೋದಲ್ಲ ಅಂತ ಒಟ್ಟಿಗೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಬಂದ್ವಿ. ನಾವು ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ಬೇಕಾಗುತ್ತೆ. ಎಲ್ಲನೂ ಪಾಪ ಅವನ ಮೇಲೆ ಎಲ್ಲ ಟೆನ್ಷನ್ ಕೊಟ್ಬಿಟ್ರೆ ಅವನಿಗೂ ಬೇಜಾರಾಗುತ್ತೆ ಅಲ್ವಾ. ಅದಕ್ಕೆ ಇವಾಗ ಹೇಗಿದ್ರು ಹನ್ನೊಂದು ತಿಂಗಳಲ್ಲಿದೆ ಅಂತ ನಾವು ಮುಡಿ ಕೊಡಿಸಿದ್ವಿ. ಬೇಗ ಬರುತ್ತೆ ಬರ್ತಡೇ ಅಷ್ಟೊತ್ತಿಗೆ ಒಂದು ಸ್ವಲ್ಪನಾದ್ರು ಹೇರ್ಸ್ ಬರುತ್ತೆ. ಅಷ್ಟೊತ್ತಿಗೆ ಏನಾದ್ರು ಒಂದು ಡಿಫ್ರೆಂಟಾಗಿ ಏನಾದ್ರು ಮಾಡಿಬಿಡೋಣ ಬರ್ತಡೇಗೆ, ಓಕೆನಾ. ಸಾಕಷ್ಟು ಜನ ಸ್ವಲ್ಪ ಬೇಜಾರು ಮಾಡ್ಕೊಳ್ತಿದ್ರಿ. ದೇವ್ರಿಗೆ ಅಲ್ವಾ ಫ್ರೆಂಡ್ಸ್ ಆ ಮುಡಿ ಕೊಡೋದು, ಏನೂ ಆಗೋದಿಲ್ಲ. ನಮ್ಮ ಡೋರೆಗೆ ಇನ್ನೂ ಆಶೀರ್ವಾದ ಮಾಡಿ. ನೀವು ಆಶೀರ್ವಾದ ಮಾಡ್ ಮಾಡಿದಷ್ಟು ನಮ್ಮ ಡೋರ ಇನ್ನೂ ತುಂಬ ಚೆನ್ನಾಗಿರ್ತಾಳೆ. ಇಷ್ಟೊಂದು ಪ್ರೀತಿ ಕೊಡ್ತೀರ ನಮ್ಮ ಡೋರಾಗೆ. ಇನ್ಸ್ಟಾಗ್ರಾಮಲ್ಲಂತೂ ನಿಮ್ಮ ಡೋರಾಗೋಸ್ಕರನೇ ನಾವು ವಿಡಿಯೋ ನೋಡೋದು ಅಂತ ಹೇಳ್ತಾ ಇರ್ತಾರೆ. ಅದು ನೋಡಿ ಖುಷಿ ಆಗುತ್ತೆ ಫ್ರೆಂಡ್ಸ್, ಇನ್ನೇನು ಬೇಕು ಅಲ್ವಾ. ಮತ್ತು ಡೋರಾಗೆ ಮುಡಿ ಫುಲ್ಲು ಬ್ಲೇಡ್ ತಗೊಂಡು ಎರ್ದಿಲ್ಲ ಯಾಕೆ, ಬರೀ ಕತ್ರಿಲಿ ಮಾತ್ರ ಕಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ವಿ. ಇವಾಗ ಹೇಳ್ತೀನಿ ಫ್ರೆಂಡ್ಸ್, ಆ ಡೋರಾದು ನೆತ್ತಿ ಒಬ್ಬೊಬ್ಬರು ಮಕ್ಳದು ಇನ್ನೂ ನೆತ್ತಿ ಸಾಫ್ಟಾಗಿರುತ್ತೆ. ನಾವು ಮಕ್ಕಳಿಗೆ ಅದೆಲ್ಲ ಹಿಂಸೆ ಕೊಡಬಾರ್ದು. ದೇವ್ರಿಗೆ ಮುಡಿ ಕೊಡ್ತೀವಿ ಅಂತಂದರೆ ಕೊಡಬೇಕು. ಅಲ್ಲೇ ಆ ಅಂಕಲ್ ಹೇಳಿರೋ ಅವರೇ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ, ಎಳೆ ಮಕ್ಕಳಾದರೆ ಹೀಗೆ ಮಾಡೋದಂತೆ, ಮಂಡೆ ಹೀಗೆ ಮಾಡೋದಂತೆ. ಹಾಗಾಗಿ ನಾವು ಹೋಗ್ಲಿ ಬಿಡು ಅಂತ ಹೇಳಿದ್ವಿ. ಮತ್ತು ಬ್ಲಡ್ ಗಿಡ್ ಬಂದರೆ ಅವಳು ತಡ್ಕೊಳ್ಳೋದಕ್ಕಾಗೋದಿಲ್ಲ, ಮತ್ತು ಹೆಚ್ಚು ಕಮ್ಮಿ ಆದರೆ ಮತ್ತೆ ನಮಗೆ ಭಯ ಆಗುತ್ತೆ ಅಲ್ವಾ. ಹಾಗಾಗಿ ಸ್ವಲ್ಪ ಅದೇ ರೀತಿಯಾಗಿ ಮಾಡಲಿ ಅಂತ ಹೇಳಿ ಇದೇ ರೀತಿಯಾಗಿ ಮಾಡಿದ್ವಿ. ಏನೂ ಆಗೋದಿಲ್ಲ ಫ್ರೆಂಡ್ಸ್. ನಮ್ಮ ಪ್ರೀತಿಯಿಂದ ದೇವ್ರಿಗೆ ಎಷ್ಟು ಕೊಡ್ತೀವೋ ಅಷ್ಟೇ ಸಾಕು ಅಲ್ವಾ. ನೋಡಿ ನಮ್ಮ ಮುದ್ದು ಗುಂಡು ಮರಿ ಹೆಂಗೆ ಕಾಣ್ತಾ ಇದ್ದಾಳೆ ಅಂತ ಡೋರಾ. ಇನ್ನೇನು ಸ್ವಲ್ಪ ದಿವಸದಲ್ಲೇ ಹೇರ್ ಬರುತ್ತೆ ಚೆನ್ನಾಗಿ. ಡೈಲಿ ಡೈಲಿ ಅಂದರೆ ಡೈಲಿ ಅಲ್ಲ, ಡೈಲಿ ಅಪ್ಲೈ ಮಾಡೋದಕ್ಕೆ ಹೋಗ್ಬಾರ್ದು. ಒನ್ ಡೇ ಬಿಟ್ಟು ಒನ್ ಡೇ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿಬಿಟ್ರೆ ಹೇರ್ ತುಂಬ ಗ್ರೋ ಅಪ್ ಆಗುತ್ತೆ. ನೋಡಿ ಇಲ್ಲಿ ಬೇಳೆ ಮತ್ತು ನುಗ್ಗೆ ಸೊಪ್ಪು ಎಲ್ಲ, ಟಮಟೆ ಹಣ್ಣು, ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಬೇಯೋದಕ್ಕೆ ಹಾಕಿದೆ ಒಟ್ಟಿಗೆ. ಇನ್ನೊಂದು ಥರನೂ ಡಿಫ್ರೆಂಟಾಗಿ ಮಾಡ್ತೀನಿ ಫ್ರೆಂಡ್ಸ್. ಇದೇ ಥರ ಅರ್ಜೆಂಟ್ ಆಗುತ್ತೆ ಅಂತ ಮಾಡಿಬಿಟ್ಟೆ. ಇಲ್ಲಿ ನುಗ್ಗೆ ಸೊಪ್ಪಿಂದು ರಸ ಇದೆ ಅಲ್ವಾ, ಅದನ್ನು ನಾವು ಅಮ್ಮಗೆ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆ ಸಾಂಬಾರೆಲ್ಲ ಆಯಿತು. ಊಟ ಒಂದು ಮಾಡಬೇಕು. ನಮ್ಮ ಡೋರ ಎದ್ದಿದ್ಲು ಅಲ್ವಾ, ಫಸ್ಟ್ ಅವಳಿಗೆ ರಾಗಿ ಸರಿ ತಿನ್ನಿಸ್ಬಿಡ್ತೀನಿ. ಆ ಡೋರಾಗೆ ಎಷ್ಟು ಟೈಮ್ ರಾಗಿ ಸರಿ ತಿನ್ನಿಸ್ತೀರಾ ಅಂತ ಕೇಳ್ತಾ ಇದ್ರಿ. ಡೋರಾಗೆ ಟೂ ಟೈಮ್ ರಾಗಿ ಸರಿ ತಿನ್ನಿಸ್ತೀನಿ. ಮಧ್ಯಾಹ್ನ ಮಾತ್ರ ಅವಳಿಗೆ ಫುಡ್ ರೋಟೀನ್ ಚೇಂಜ್ ಮಾಡ್ತೀನಿ. ಅವಲಕ್ಕಿ ಇಲ್ಲ ರವೆ ಗಂಜಿ ಟೈಪ್ ಗಟ್ಟಿಯಾಗಿ ಮಾಡ್ತೀನಿ. ಬೀಟ್ರೂಟ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ, ಇನ್ನೇನು ಅಷ್ಟೇ ಫ್ರೆಂಡ್ಸ್, ನಾನು ಜಾಸ್ತಿ ಕೊಡ್ತಾ ಇಲ್ಲ ಅವಳಿಗೆ. ಇನ್ನು ಹೇಳಬೇಕು ಅಂತಂದರೆ ಅಷ್ಟೇ ಮಾಡೋದು. ಅವಲಕ್ಕಿ ಒಳಗಡೆ ಬೀಟ್ರೂಟು ಇದೆಲ್ಲ ಡಿಫ್ರೆಂಟಾಗಿ ಮಾಡ್ತೀನಿ, ಅದನ್ನೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಹೋಗ್ತೀನಿ. ಇನ್ನು ಮುಂದೆ ಫುಡ್ ರೊಟೀನ್ ಸಹಿತ ಶೇರ್ ಮಾಡ್ಕೊತಾ ಹೋಗ್ತೀನಿ, ಓಕೆನಾ? ಬನ್ನಿ ಇವಾಗ ನಮ್ಮ ಡೋರಾ ಯಾವ ರೀತಿಯಾಗಿ ಆಟ ಆಡ್ತಿದ್ದಾಳೆ ನೋಡಿ. ಅವಳು ಮನೇಲಿ ಆಟ ಸಾಮಾನು ಇದ್ದರೆ ಆಟ ಸಾಮಾನು ಕೊಟ್ಟರು ಬಿಸಾಕ್ಬಿಡ್ತಾಳೆ, ಎತ್ತಿ ಬಿಸಾಕ್ತಾಳೆ ಗೊತ್ತಾ. ಡೋರಾ ಸೈಲೆಂಟ್ ಅಲ್ಲ ಫ್ರೆಂಡ್ಸ್, ಆ ಕೋಪ ಜಾಸ್ತಿ, ಕೋಪ ಅಂತಲೇ ಹೇಳ್ಬೋದು. ಎತ್ತಿ ಬಿಸಾಕ್ತಾಳೆ ಜೋರಾಗೆ. ಅದಕ್ಕೆ ಮನೇಲಿ ಲೋಟ, ತಟ್ಟೆ, ಚೊಂಬು ಏನೇ ಇದ್ರೂ ಸಹಿತ ಅವಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ ನೋಡಿ. ಕ್ಲಿಪ್ ಇಟ್ಕೊಂಡು ಹೇಗೆ ಆಟ ಆಡ್ತಿದ್ದಾಳೆ ಅಂತ. ನಮ್ಮ ಯಶಿಕಾ ಮಧ್ಯೆ ಮಧ್ಯೆ ತುಂಬ ಟಾರ್ಚರ್ ಕೊಡ್ತಾಳೆ ಫ್ರೆಂಡ್ಸ್. ತುಂಬ ಟಾರ್ಚರ್ ಅಂತಂದರೆ ಅಮ್ಮ ಅದು ಹಾಕು ಇದು ಹಾಕು ಮತ್ತು ಹಂಗೆ ಹಿಂಗೆ ಡೋರ ಎತ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ದಿನಕ್ಕೆ ಅವಳಿಗೆ ಒಂದು ಎರಡು ಮೂರು ಸರಿ ಡೋರ ಕೊಡಬೇಕು. ಅಮ್ಮ ನಿನ್ನ ಕೈ ಬಿಟ್ಬಿಡಮ್ಮ ಪ್ಲೀಸ್, ನಾನು ಒಬ್ಬಳೇ ಎತ್ಕೊಳ್ತೀನಿ ಅಂತ ಹೇಳ್ತಾ ನನಗೆ ಅವಾಗವಾಗ ಸ್ವಲ್ಪ ಕ್ವಾಟ್ಲೆ ಕೊಡ್ತಾ ಇರ್ತಾಳೆ. ಇನ್ನು ಡೋರಾ ಬರ್ತಡೇ ಬಂದು ಯಾವಾಗ ಅಂತ ಕೇಳ್ತಾ ಇದ್ರಿ. ಡೋರಾ ಬರ್ತಡೇ ಬಂದು ಜೂನ್ ಫೈವ್ಗೆ, ನಂದು ಮೇ ಟ್ವೆಂಟಿ ಫಸ್ಟ್ಗೆ. ನಾನು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ನೋಡೋಣ, ಆದಷ್ಟು ನನ್ನ ಹಸ್ಬೆಂಡ್ ಸೆಲೆಬ್ರೇಷನ್ ಮಾಡಿದರೆ ನೋಡೋಣ, ಇಲ್ಲ ಅಂತಂದರೆ ಇಲ್ಲ, ಓಕೆನಾ? ಬನ್ನಿ ಇವಾಗ ನಮ್ಮ ಡೋರಾ ಆಟ ಆಡ್ತಾ ಇದ್ದಾಳೆ. ಡೋರಾ ಇಬ್ಬರನ್ನೂ ಮೇಂಟೈನ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇಬ್ಬರು ಮಕ್ಕಳದು ಸಾಕೋದು ಅಂದರೆ ಅಷ್ಟೊಂದು ಈಸಿ ಅಲ್ಲ. ನೀವು ಹೇಳ್ತಾ ಇರ್ತೀರಾ ಅಯ್ಯೋ ಸುಮ್ಮನೆ ವಿಡಿಯೋ ಮಾಡ್ತಾಳೆ ಹಂಗೆ ಹಿಂಗೆ ಅಂತ. ಅದು ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ರೆಕಾರ್ಡ್ ಮಾಡೋ ಹೊತ್ತಿಗೆ ಅದ್ರ ಕಷ್ಟ ನಮಗೆ ಗೊತ್ತಾಗಿರುತ್ತೆ. ಎಷ್ಟೊಂದು ಮನಸ್ಸಲ್ಲಿ ನೋವಿರುತ್ತೆ ಫ್ರೆಂಡ್ಸ್. ಅದೆಲ್ಲ ನಾವು ಕಂಟ್ರೋಲ್ ಮಾಡ್ಕೊಂಡು ನಿಮ್ಮ ಮುಂದೆ ನಗ್ನಗ್ತಾ ಮಾತಾಡ್ತೀವಿ ಅಲ್ವಾ, ಹಿಂದೆ ಎಷ್ಟು ಅತ್ತಿರ್ತೀವಿ ಅಂತ ನಮ್ಮೊಬ್ಬರಿಗೆ ಗೊತ್ತಾಗಿರುತ್ತೆ. ನಾಲ್ಕು ಗೋಡೆ ಮಧ್ಯೆ ಎಷ್ಟು ಅತ್ತಿರ್ತೀವಿ, ಏನು ಏನು ಕಷ್ಟ, ಏನು ಸಿಚುವೇಶನ್ ನಾವು ಇದು ಮಾ ಸಫರ್ ಪಡ್ತಾ ಇದ್ದೀವಿ ಅಂತ ಅದು ನಮ್ಮ ಮನಸ್ಸಿಗೆ ಗೊತ್ತು. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಮುಂಚೆ ಚೆನ್ನಾಗಿದ್ವಿ, ಇವಾಗ ಇವಾಗ ನಮ್ಮ ಅಮ್ಮಗೆ ಹುಷಾರಿಲ್ಲ, ಏನೋ ನಮಗೆ ಮನಸ್ಥಿತಿನೇ ಸರಿ ಇಲ್ಲ ಫ್ರೆಂಡ್ಸ್. ನಮ್ಮ ನನ್ನ ಹಸ್ಬೆಂಡ್ದು ಸ್ವಲ್ಪ ಬಿಸ್ನೆಸ್ ಲಾಸ್ ಆಗ್ತಾಯಿದೆ. ಎಲ್ಲದು ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಆದಷ್ಟು ಪಾಸಿಟಿವ್ ಮೆಸೇಜನ್ನು ಹಾಕಿ ಇನ್ನೂ ಒಳ್ಳೊಳ್ಳೆ ಸ್ವಲ್ಪ ದಿನ ವೆಯ್ಟ್ ಮಾಡಿ ಒಳ್ಳೊಳ್ಳೆ ಕಂಟೆಂಟನ್ನು ಕ್ರಿಯೇಟ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ, ಆದಷ್ಟು ಎಷ್ಟು ಬೇಕೋ ಅಷ್ಟು ವಿಡಿಯೋ ಮಾಡ್ಕೊತಾ ಹೋಗ್ತಾ ಇದ್ದೀನಿ, ಓಕೆನಾ? ಬನ್ನಿ ಇವಳಿಗೆ ರಾಗಿ ಸರಿ ತಿನ್ನಿಸ್ಬೇಕು. ನಮ್ಮ ಡೋರಾಗೆ ರಾಗಿ ಸರಿ ತಿನ್ನಿಸಿದ ನಂತರ ಯಶಿಕಾಗೆ ಊಟ ತಿನ್ನಿಸ್ಬೇಕು. ಯಶಿಕಾ ಒಬ್ಬಳೇ ಊಟ ತಿಂತಾಳೆ ಒಂದೊಂದು ಟೈಮ್, ಇಲ್ಲ ಅಂತಂದರೆ ನಾವೇ ತಿನ್ನಿಸ್ಬೇಕಾಗುತ್ತೆ. ಅವಳಿಗೆ ಖಾರ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್, ಆ ಸ್ವಲ್ಪನಾದರೂ ಮೊಸರು ಇರಬೇಕು, ಹಂಗೆ ರೂಢಿ ಆಗಿಬಿಟ್ಟಿದ್ದಾಳೆ. ಸ್ವಲ್ಪ ಖಾರದ ಜೊತೆಗೆ ಸ್ವಲ್ಪ ಮೊಸರು ಹಾಕ್ಕೊಟ್ರೆ ಚೆನ್ನಾಗಿ ಅನ್ನ ತಿನ್ಕೋತಾಳೆ. ಮತ್ತು ಯಶಿಕಾ ಬೇರೆ ಸ್ಕೂಲ್ಗೆ ಜಾಯಿನ್ ಮಾಡಬೇಕು, ಎಲ್ಲಿ ಜಾಯಿನ್ ಮಾಡಬೇಕು, ಏನು ಮತ್ತು ಯಾವ ಎಜುಕೇಷನ್ಗೆ ಜಾಯಿನ್ ಮಾಡಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ. ಜಾಯಿನ್ ಮಾಡಿಸೋದಾದ್ರೆ ಒಂದೇ ಸರಿ ಜಾಯಿನ್ ಮಾಡಿಸ್ಬೇಕು. ನಮಗೆ ಟ್ಯಾಬ್ಲೆಟ್ಸ್ ಕೊಡೋದಕ್ಕೆ ಅಂತ ಜಯದೇವ ಹಾಸ್ಪಿಟಲಲ್ಲಿ ಟ್ಯಾಬ್ಲೆಟ್ಸ್ ತೊಗೊಂಬಂದಿದ್ವಲ್ವ, ಅದನ್ನೇ ಕೊಡೋದಕ್ಕೆ ಅಂತ ನಿಮಗೆ ತೋರುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಮೇಲಗಡೆ ಪ್ರಿಂಟ್ ಹೊಡೆದಿರ್ತಾರೆ. ಬೆಳಗ್ಗೆ ಟೈಮು ಇಷ್ಟು ಟ್ಯಾಬ್ಲೆಟ್ ನುಂಗಬೇಕು, ಮಧ್ಯಾಹ್ನ ಟೈಮು, ರಾತ್ರಿ ಟೈಮು, ಊಟಕ್ಕಿಂತ ಮುಂಚೆ ಅದು ಪ್ರಿಂಟ್ ಹೊಡೆದಿರ್ತಾರಲ್ವ, ಅದು ನನಗೆ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ನೋಡಿ ಪಾಪ ಸಖತ್ತು ಹೆಲ್ಪ್ ಮಾಡ್ತಾರೆ. ಇಬ್ಬರು ಮಕ್ ಇಬ್ಬರು ಮಕ್ಕಳನ್ನು ಎತ್ಕೊಂಡಿದ್ದಾರೆ, ಎತ್ಕೊಂಡು ಆಟ ಆಡ್ತಾ ಇದ್ದಾರೆ. ಇವಾಗ ಊಟ ಎಲ್ಲ ಆಯಿತು ಫ್ರೆಂಡ್ಸ್, ಮಲ್ಕೋಬೇಕಷ್ಟೇ.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನೋಡ್ಕೊಂಬಂದ್ರೆ ಅಲ್ವಾ, ಇವತ್ತಿನ ವ್ಲಾಗು ಇದಾಗಿತ್ತು. ತುಂಬ ಸಿಂಪಲ್ಲಾಗೆ ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಕೆಲಸ ಇದೆ, ಅದ್ರ ಮಧ್ಯೆ ನಾನು ಸಹಿತ ನನ್ನ ಖುಷಿಗೋಸ್ಕರ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಡೋರಾ ಅವ್ರ ಪಪ್ಪ ಜೊತೆ ಆಟ ಆಡ್ತಾ ಇದ್ದಾಳೆ, ಇನ್ನೇನು ಮಲ್ಕೋಬೇಕು, ಟೈಮ್ ಆಗ್ತಾ ಇದೆ. ಪಪ್ಪ ಬಂತು ಅಂದರೆ ಯಶಿಕಾ ಆಗಲಿ ಡೋರಾ ಆಗಲಿ ಇಬ್ಬರು ಹಿಡ್ಕೊಂಡ್ಬಿಡ್ತಾರೆ ಬಂದಿದ ತಕ್ಷಣ. ನನ್ನ ಅಷ್ಟೊಂದು ಇಷ್ಟಪಡೋದಿಲ್ಲ, ಅವ್ರ ಪಪ್ಪನ ಜಾಸ್ತಿ ಇಷ್ಟಪಡ್ತಾರೆ. ನಾನೇ ಎನಿ ಟೈಮ್ ಮನೇಲೇ ಇರೋದು, ಅದೇನೋ ಗೊತ್ತಿಲ್ಲ, ಹೆಣ್ಮಕ್ಳು ಹಾಗೆ ಅಂತಾರೆ, ಹೆಣ್ಮಕ್ಳು ಅವ್ರ ಪಪ್ಪ ಕಂಡ್ರೆ ಜಾಸ್ತಿ ಇಷ್ಟಪಡ್ತಾರೆ ಅಂತಾರೆ. ಅದು ನಿಜನೇ. ಒಂಥರ ಹೆಣ್ಮಕ್ಳಿಗೆ ಅವ್ರ ಅಪ್ಪಂದಿರು ಕಂಡ್ರೆ ಹಾಗೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಬನ್ನಿ, ಯಶಿಕಾ ಮಲ್ಕೊಂಡಿದ್ದಾಳೆ. ಯಶಿಕಾ ಆಲ್ಮೋಸ್ಟ್ ಬೇಗ ಮಲ್ಕೊಂಡ್ಬಿಡ್ತಾಳೆ. ಬೆಳಗಿಂದ ಸಂಜೆ ಆಟ ಆಡ್ತಾಳ, ಮನೆಯೊಳಗೆ ಬಾ ಅಂದ್ರೂ ಬರೋದೇ ಇಲ್ಲ, ಏನೇನೋ ಆಟ ಆಡ್ತಾಳೆ. ಅಡುಗೆ ಸಾಮಾನು ಆಟ ಆಡೋದು, ಬಸ್ಸಿಗೆ ಹೋಗ್ತೀವಿ ಅಂತ ಒಂದು ಚೀಲ ತಗೊಂಡು ಅದ್ರೊಳಗಡೆ ಆಟ ಸಾಮಾನೆಲ್ಲ ತುಂಬ್ಕೊಂಡು ಬಸ್ಸಿಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ತರಕಾರಿ ತರಕ್ಕೆ ಹೋಗ್ತೀವಿ ಅಂತ ಬ್ಯಾಗೆಲ್ಲ ಮನೆ ಅರ್ಧಕ್ಕರ್ಧ ಗಲೀಜು ಮಾಡ್ತಾರೆ. ಅದೆಲ್ಲ ದಿನಕ್ಕೆ ಒಂದು ಎರಡು ಮೂರು ಸರಿ ಕ್ಲೀನ್ ಮಾಡೋ ಹೊತ್ತಿಗೆ ನಾನೇ ಸೋತು ಹೋಗ್ಬಿಡ್ತೀನಿ. ಅದರಲ್ಲಿ ನಾನು ಸ್ವಲ್ಪ ವೆಯ್ಟ್ ಗೇನ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಇನ್ನೂ ತುಂಬ ಸಣ್ಣ ಆಗ್ತಾ ಇದ್ದೀನಿ. ಇನ್ನು ಮುಂದೆ ವೆಯ್ಟ್ ಗೇನ್ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಸಣ್ಣ ಆಗ್ತಾ ಇದ್ದೀನಿ, ನೋಡೋದಕ್ಕೆ ಆಗ್ತಾಯಿಲ್ಲ. ಕ್ಯಾಮ್ರಾ ಮುಂದೆ ಹೀಗೆ ಕಾಣ್ತಾ ಇದ್ದೀನಿ ಅಷ್ಟೇ, ಇನ್ನು ವೆಯ್ಟ್ ಗೇನ್ ಆಗಿಲ್ಲ ನಾನು. ವೆಯ್ಟ್ ಗೇನ್ ಮಾಡ್ಕೋಬೇಕು. ಟೆನ್ಷನ್ನು ಆವಾಗವಾಗ ಟೆನ್ಷನು, ನಮ್ಮಮ್ಮಗೆ ಬೇರೆ ಹುಷಾರಿಲ್ಲ ಅಲ್ವಾ, ಹಾಗಾಗಿ ಎಲ್ಲದೂ ಸಹಿತ ನಾನೇ ಮನೇಲಿ ಕೆಲಸ ಮಾಡೋದ್ರಿಂದ ಫುಲ್ಲು ವೀಕ್ ಆಗಿದ್ದೀನಿ. ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ತಾಯಿಲ್ಲ. ಊಟ ಮಾಡ್ತಾಯಿಲ್ಲ ಅಂದರೆ ಅದೇನು ಹಿಡಿಸ್ತಾನೆ ಇಲ್ಲ, ಊಟ ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ ಫ್ರೆಂಡ್ಸ್. ಓಕೆನಾ? ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಫುಲ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಹೇಳ್ದಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅವರೆಲ್ರಿಗೂ ಸಹಿತ thanks ಅಂತ ಹೇಳ್ತೀನಿ. Okay, bye bye, lots of love you.